ಟ್ರೇಲರ್ ನೋಡಿದ್ರೆ ಗೇಮ್ ಅನ್ನೋ ಒಂದು ಚಟ ರಿಯಲ್ ಲೈಫಲ್ಲಿ ಎಷ್ಟು ಡಿಸ್ಟರ್ಬ್ ಮಾಡುತ್ತೆ ಆ್ಯಂಡ್ ಗೇಮಲ್ಲಿ ಫ್ರೆಂಡ್ ಆಗಿ ಹೇಗೆ ಗೇಮ್ ಆಡ್ತಾರೆ ಅನ್ನೋ ಥರ ಇದೆ ಈ ಕಾನ್ಸೆಪ್ಟು. ಬನ್ನಿ ಟ್ರೇಲರ್ ರಿವ್ಯೂ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕಂಟೆಂಟ್ ಗ್ರೇ ಗೇಮ್ ಅನ್ನೋ ಒಂದು ಟ್ರೇಲರ್ ಬಂದಿದೆ. ಇದನ್ನ ಡೈರೆಕ್ಟ್ ಮಾಡ್ತಿರೋದು ಗಂಗಾಧರ್ ಸಾಲಿಮಠ್. ಇದರಲ್ಲಿ ವಿಜಯ ರಾಘವೇಂದ್ರ, ಶ್ರುತಿ ಪ್ರಕಾಶ್, ಭಾವನಾ ರಾವ್, ಅಪರ್ಣಾ ಇನ್ನು ಮುಂತಾದ ಆಕ್ಟರ್ಸ್ಗಳು ಇದರಲ್ಲಿ ಆಕ್ಟಿಂಗ್ನ ಮಾಡಿದ್ದಾರೆ. ಟ್ರೈಲರ್ ನೋಡಿ ನನಗನ್ಸಿದ್ದು ಇದು ಒಂದು ಥ್ರಿಲ್ಲರ್ ಡ್ರಾಮಾ ಅಂತ. ಈ ಥರ ಸಿನಿಮಾಗಳು ನಾವು ತಮಿಳ್ ಆ್ಯಂಡ್ ಮಲಯಾಳಮಲ್ಲಿ ನೋಡ್ತಾ ಇದ್ವಿ. ಆದರೆ ಕನ್ನಡದಲ್ಲಿ ಇತ್ತೀಚೆಗೆ ಈ ಥರ ಕಾನ್ಸೆಪ್ಟ್ ಕತೆಗಳು ಬರ್ತಾ ಇವೆ. ಖುಷಿ ಆಗ್ತಾ ಇದೆ. ಬರೀ ನಾವು ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಸೀರೀಸ್ನ ನೋಡಿ ಎಂಜಾಯ್ ಮಾಡ್ತಿದ್ವಿ, ಆದರೆ ಈಗ ಬದಲಾವಣೆ ಆಗ್ತಿದೆ. ನೋಡೋಣ ಯಾರ್ಯಾರು ಈ ಥರ ಕಾನ್ಸೆಪ್ಟ್ಗಳನ್ನ ಮಾಡ್ತಿದ್ದಾರೆ ಅಂತ. Coming back to trailer review. Trailer ನೋಡಿದ್ರೆ ಗೇಮ್ ಅನ್ನೋ ಒಂದು ಕಾನ್ಸೆಪ್ಟ್ ಲೈಫಲ್ಲಿ ಎಷ್ಟು ಅಡಿಕ್ಟ್ ಮಾಡಿಸುತ್ತೆ ಆ್ಯಂಡ್ ರಿಯಲ್ ಲೈಫಲ್ಲಿ ಎಷ್ಟು ಥ್ರೆಟ್ ಆಗುತ್ತೆ ಅಂತ ಈ ಟ್ರೇಲರ್ ಹೇಳ್ತಿದೆ. ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ವಿಜಯ ರಾಘವೇಂದ್ರ ಅವರು ಸೆಲೆಕ್ಟ್ ಮಾಡ್ತಿರೋ ಕತೆಗಳು ಎಲ್ಲ ಥ್ರಿಲ್ಲರ್, ಇನ್ವೆಸ್ಟಿಗೇಷನ್, ಪೊಲೀಸ್ ಕ್ಯಾರೆಕ್ಟರ್ ಕತೆಗಳನ್ನ ಸೆಲೆಕ್ಟ್ ಮಾಡ್ತಿದ್ದಾರೆ. ಬಟ್ ಆದ್ರೆ ಎಲ್ಲ ಮೂವಿನೂ ಸೇಮ್ ಆದ್ರೆ ಡಿಫ್ರೆನ್ಸ್ ಇರಲ್ಲ ಅಂಡ್ ಅದು ಸೇಫ್ ಝೋನ್ ಅಂತ ತೋರಿಸುತ್ತೆ. ಇನ್ನು ಈ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ಸ್ ಇದ್ದಾರೆ, ಶ್ರುತಿ ಪ್ರಕಾಶ್ ಅಂಡ್ ಭಾವನಾ ರಾವ್. ಅದರಲ್ಲಿ ಭಾವನಾ ರಾವ್ ಅವರು police officer and Shruti Prakash ಕೇಸಲ್ಲಿ ಒಬ್ರು ಆಗಿರ್ಬೋದು. ನೋಡೋಣ, ಇದೇ ಮೇ 10ನೇ ತಾರೀಕು ಸಿನಿಮಾ ಬರ್ತಾ ಇದೆ. ಅಂಡ್ ಅಗೇನ್ ಫಾಲ್ಟ್ ಆಗಿರೋದು ಪ್ರಮೋಷನ್ಸ್ ವಿಚಾರದಲ್ಲಿ, ಎಲ್ಲೂ ಕಾಣ್ತಾ ಇಲ್ಲ. ದಯವಿಟ್ಟು ಪ್ರಮೋಷನ್ಸ್ನ ಮಾಡಿ, ಆಗ ಸಿನಿಮಾ ಗೆದ್ದೇ ಗೆಲ್ಲುತ್ತೆ.
ಜೂಲಿ ಫರ್ನಾಂಡಿಸ್ ಕೇಸ್ನ ಈ ರೆಡ್ ಹಂಟರ್ ತಲೆ ಕಟ್ಟಿ ಕೇಸ್ನ ಕ್ಲೋಸ್ ಮಾಡ್ಬಿಡಿ.
Just miss. <laughs> Just miss.
ನೀವಿನ್ನೂ ಡಿಲೇ ಮಾಡಿದ್ರೆ ಪ್ರಮೋಷನ್ಸ್ ವಿಚಾರದಲ್ಲಿ ಸಿನಿಮಾ ರಿಲೀಸ್ ಆದಾಗ ಸಕ್ಸಸ್ ಆಗಿಲ್ಲ ಅಂದರೆ ಪ್ರೆಸ್ ಮೀಟ್ ಮುಂದೆ ಕೂತ್ಕೊಂಡು ಸೀನ್ ಕ್ರಿಯೇಟ್ ಮಾಡೋದು ಆ್ಯಂಡ್ ಆಡಿಯನ್ಸು ಸಿನಿಮಾ ನೋಡಿಲ್ಲ, ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ಇದ್ರೆ ಮಾತ್ರ ಬರೋದು ಅಂತ ಬ್ಲೇಮ್ ಮಾಡಬೇಡಿ. ಯಾಕೆಂದರೆ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ಇನ್ನೂ ಬಂದಿಲ್ಲ. ಸೊ ಇದು ಇಲ್ಲಿಗೆ ಸ್ಟಾಪ್ ಆಗಲಿ, ಪ್ರಮೋಷನ್ಸ್ನ ಮಾಡಿ, ಹಾಗೆ ಸಿನಿಮಾ ಚೆನ್ನಾಗಿದ್ರೆ ರೀಚ್ ಆಗೇ ಆಗುತ್ತೆ ಅಂತ ಹೇಳ್ತಾ ಆಲ್ the best ಹೇಳೋಣ ಸಿನಿಮಾ ತಂಡಕ್ಕೆ ನಮ್ಮ ಚಾನಲ್ ಕಡೆಯಿಂದ. ನೀವು ಅಷ್ಟೇ, ಇದೇ ಮೇ 10ನೇ ತಾರೀಕು ಗ್ರೇ ಗೇಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಫಿಲಮ್ಸು ಮತ್ತೆ ರಾಜಿಸ್ಲಿ ಅಂತ ಹೇಳ್ತಾ
ನಾವ್ ಇನ್ವೆಸ್ಟಿಗೇಟ್ ಮಾಡ್ತಿರೋ ಕ್ರೈಮ್ ಮೆಟವರ್ಸ್ ಅಲ್ಲಿ ನಡೆದಿದ್ಯೋ ರಿಯಲ್ ವರ್ಲ್ಡ್ ಅಲ್ಲಿ ನಡೆದಿದ್ಯೋ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ಸರ್.
ಇದಿಷ್ಟಾಗಿತ್ತು ಇವತ್ತಿನ ಕಂಟೆಂಟ್. ನಿಮಗೆ ಕಂಟೆಂಟ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.